ಮೊನ್ನೆನೇ ಎಲ್ಲ ಕೂಡಿವಿ, ಮತ್ತೇನು ಹಗಲೆಲ್ಲ ಯಾಕೆ ಕೇಳ್ತೀರಿ?
ಅವ್ರ ನಡೆ ಏನು ಮುಂದೆ ಈಗ?
ಯಾಕೆ ವಿಜಯೇಂದ್ರ ಏನಾರು ಇಂಥ ಪ್ರಶ್ನೆ ಕೇಳೋದು
ಅಲ್ಲಲ್ಲ ಸರ್, ನಿಮ್ ನೆಕ್ಸ್ಟ್ ಏನ್ ಸರ್ ಸ್ಟೆಪ್?
ಸರ್, ಅವರೇ ಇವರಲ್ಲ ಸರ್.
ಕಳ್ಸ್ಯಾಣ ನಿಮ್ಗೆ?
ಸರ್, ನೆಕ್ಸ್ಟ್ ಸ್ಟೆಪ್ ಏನಂತ ಸರ್?
ಈಗ ಪ್ರಶ್ನೆ ಈಗ ನಿಮ್ದು ನಿಮ್ದು
ನಾವು ನೀವು ನೋಡ್ರಿ, ಮಾಧ್ಯಮದವರು ನೀವು ಎಕ್ದಮ್ ಪಾರದರ್ಶಕರ್ರಿ. ನೀವು ವಿಜೇಂದ್ರ ಅಲ್ಲಿದೇನು ವಾಟ್ಸಪ್ನಾಗ ಕಳಿಸ್ತಾನ, ಆ ಪ್ರಶ್ನೆ ಕೇಳಿ ಕೇಳ್ಬೇಡ್ರಿ.
ಏನು ನಂಬರ್ ಅಲ್ಲ
ಅಲ್ಲಲ್ಲ ಸರ್, ನಿಮ್ದು ನೆಕ್ಸ್ಟ್ ಸ್ಟೆಪ್ ಏನ್ ಸರ್?
ನಾವು ಸ್ಪಷ್ಟ ಹೇಳ್ತೀನಿ.
ಸರ್, ಅಲ್ಲಲ್ಲ ಸರ್, ನಿಮ್ ನೆಕ್ಸ್ಟ್ ಸ್ಟೆಪ್.
ಸರ್. ವಿಜೇಂದ್ರ ಯಾರಂತ ನಮಗೆ ನಿಮ್ಗೆ ನಂಬರ್ ಇದ್ರೆ ಕೊಡ್ರಿ, ಮಾತಾಡ್ತೀವಿ ಆ ಕಡೆಗೆ.
ಅಂತ ಮಾತ್ರ
ಯಾರು ನಮ್ಗೆ ಯಾಕೆ ಬೇಕು ಸರ್?
ನಿಮ್ಮ ನೀವೇನು ನೀವೆಂತ ಕೇಳ್ತಾರಲ್ಲ, ನೀವು ಬರೇ ಒದರಾಡೋದಿದ್ರೆ ಬರಬೇಡ, ಗೆಟ್ ಔಟ್, ಗೆಟ್ ಔಟ್.
ಇಲ್ಲಿ ಬಂದೇ ಇಲ್ಲ ಮತ್ತೆ. ಸರ್, ಈಗ ಸರ್, ಯಾರಿಲ್ಲ ಸರ್, ಯಾರಿಲ್ಲ ಸರ್,
ಸರ್, ಯಾರಿಲ್ಲ.
ಇಲ್ಲಾಂದ್ರೆ ಸುಮ್ಮ ಸರಳ ಪ್ರಶ್ನೆ ಕೇಳ್ರಿ.
ಸರ್, ನಾವು
ಅಲ್ಲ ಸರ್,
ಸರ್, ಯಾರು ಸರ್ ಅವರು?
ನೀವು ನಾಟಕ ಮಾಡಬೇಡ್ರಿ.
ನಾವು ಚೆನ್ನಾಗಿ ರಕ್ತ ಕೊಟ್ಟಿವ್ರಿ, ಯಾವ ಚಮಚಗಳಿಲ್ಲ.
ಹಾ, ನೀವು ಯಾರೇ
ಆದ್ರೂ
ಯಾರು ಚಮಚ ಹಾಕ್ತಾರೆ ಸರ್ ಈಗ?
ಯಾರ
ನಮ್ಗೆ ಯಾವ ಕಾಂಗ್ರೆಸ್ ಆಗೋದಿಲ್ಲ, ಬಿಜೆಪಿ ಆಗೋದಿಲ್ಲ.
ಸರ್, ಚಮಚಗಳು ಯಾಕೆ ಹಾಕ್ತಾರೆ ಸರ್ ನಿಮ್ಗೆ? ನಾವು ಮೀಡಿಯಾದವ್ರು ಇರೋದು ಸರ್ ಈಗ.
ಹಂಗ ಹಂಗ ಅಪ್ಪಗೆ ಹುಟ್ಟದಂಗಿದ್ರೆ ನನ್ ಜೋಡ ಪ್ರೆಸ್ ಮಾಡ್ರಿ.
ಸರ್, ನಿಮಗ ಪಕ್ಷಾತೀತವಾಗಿ ಕೇಳಕತ್ತೀವಿ ಸರ್.
ಸರ್, ಯಾವ
ಸರ್, ನಾವು ಪಕ್ಷಾತೀತವಾಗಿ, ಇಲ್ಲ ಇಲ್ಲ ಸರ್, ಪಕ್ಷಾತೀತವಾಗಿ, ಪಕ್ಷಾತೀತವಾಗಿ ಸರ್, ಪಕ್ಷಾತೀತವಾಗಿ.
ನೀವೆಲ್ಲರೇ ವಿಜೇಂದ್ರ ಕಡೆ ರೊಕ್ಕ ತಿಂದು ಅವ ಕೇಳೋ ಪ್ರಶ್ನೆ ಬರಬೇಡ್ರಿ. ಹಾ, ಪಕ್ಷಾತೀತವಾಗಿದ್ರೆ ಯತ್ನಾಳ್ ಪ್ರೆಸ್ ಮೀಟಿಗೆ ಬರ್ರಿ.
ಅದೇ ನಿಮ್ ನಿರ್ಧಾರ ಏನ್ ಸರ್ ನೆಕ್ಸ್ಟ್ ಅಂತ?
ನಾನು ಕರ್ನಾಟಕದ ಎಲ್ಲ ಮಾಧ್ಯಮಗಳಿಗೆ ಹೇಳ್ತೀನಿ, ನೀವು ಪಾರದರ್ಶಕ ಇದ್ರೆ ನಾನು ಪ್ರೆಸ್ ಮೀಟಿಗೆ ಬರ್ರಿ.
ಹಾ ಹಾ ಸರ್,
ನೀವು ಯಡಿಯೂರಪ್ಪ ವಿಜೇಂದ್ರನ ಯಡಿಯೂರಾಗಿದ್ದು ಏನು ಅವರ
ಇಲ್ಲ ಸರ್, ಪಾರದರ್ಶಕ ಸರ್ ನಾವು.
ಸರ್
ಎಂಜಲ ಕಾಸಿನಲ್ಲಿದ್ದವ್ರು ನಾನು ಪ್ರೆಸ್ ಮೀಟಿಗೆ ಬರಬೇಡ.
ಅಲ್ಲ ಸರ್, ನಿಮ್ ನೆಕ್ಸ್ಟ್ ನಿರ್ಧಾರ ಏನ್ ಸರ್? ಯಾರು ಎಲ್ಲರೂ ಪಾರದರ್ಶಕವಾಗಿ ಇದೀವಿ ಸರ್, ಯತ್ನಾಳ್ ಅವ್ರನ್ನ ಪ್ರಶ್ನೆ ಮಾಡ್ತಾ ಇದ್ದೀವಿ ಸರ್.
ಹಾ, ನನಗೆ ಗುರ್ತೈತಿ ಯಾವ ಚಾನೆಲ್ಗಳು ಏನು ಆಟ ಆಡ್ತಾವ ಅನ್ನೋದು ನನಗೆ ಗುರ್ತದ.
ನೆಕ್ಸ್ಟ್ ನಿರ್ಧಾರ ಏನಂತ ಸರ್? ಹಾ, ನಿರ್ಧಾರ ಏನ್ ಸರ್ ನೆಕ್ಸ್ಟ್?
ಎಷ್ಟು ನಮ್ಮ ಬಗ್ಗೆ ಹಗುರವಾಗಿ ಮಾತಾಡ್ತಾರೋ ಗುರ್ತೈತಿ. ಇವ್ರು ಏನು ತಿಳ್ಕೊಂಡಾರೆ ಕೆಲವೊಂದು ಚಾನೆಲ್ದವರು, ಇವ್ರ ಮ್ಯಾಗನೇ ರಾಜ್ಯದ ಜನರ ಭಾವನೆ ಆಗ್ತದೆ ತಿಳ್ಕೊಂಡು, ಅದು ಮೂರ್ಖತನ. ನೀವು ಎಷ್ಟೋ ಸರ್ವೆ ಮಾಡ್ರಿ, ಎಲ್ಲ ಫೇಲ್ ಆಗ್ಯಾವು. ನೀವು ಇವತ್ತು ಹೇಳ್ತೀರಿ ಯಾವ ರಾಜಕೀಯ ಪಕ್ಷ ಹೆಸರು ಬಿಡ್ರಪ್ಪ, ಯತ್ನಾಳ್ ಬಿಟ್ಟು ಬಿಡ್ರಿ, ನೀವು ಬಿಟ್ಟು ಬಿಡ್ರಿ. ನಾ ಸಾಮಾಜಿಕ ಜಾಲತಾಣದ ಮೂಲಕ ಜನರ ಅಭಿಪ್ರಾಯ ತಗೋತೀನಿ. ಅಲ್ಲಿ ನಮ್ಮ ಯುವಕರು ಹಿಂದೂಗಳು ಇವತ್ತು BJP ಏನಾಗಿದೆ ಅಂದರೆ ಹಿಂದೂಗಳ ಪರವಾಗಿಲ್ಲ, ಎಲ್ಲ ಅಡ್ಜಸ್ಟ್ಮೆಂಟು ಕಾಂಗ್ರೆಸ್ ಜೊತೆಗೆ. ಯಾಕಂದರೆ ಯಡಿಯೂರಪ್ಪ ಮತ್ತು ಅವನ ಮಗಂದು ಸಾಕಷ್ಟು ಹಗರಣದವು, ಪೋಕ್ಸೋ ಹಗರಣದ. ಇವತ್ತೇ ರಾಜ್ಯ ಸರ್ಕಾರ ಕೋರ್ಟ್ನಲ್ಲಿ ಸರಿಯಾಗಿ ವಾದ ಮಾಡಿದ್ರೆ ಯಡಿಯೂರಪ್ಪ ಜೈಲಿಗೆ ಹೋಗ್ತಾನೆ. ಸಾವಿರಾರು ಕೋಟಿ ರೂಪಾಯಿ ಲೂಟಿ ಮಾಡಿದ್ದಾನೆ. ಅವರು ಹಣ ಕೊಟ್ಟು ಕೆಲವೊಂದು ಮಂದಿ ಖರೀದಿ ಮಾಡಿರ್ಬೋದು. ಆದರೆ ಒಂದು ಮಾತು ಹೇಳ್ತೀನಿ, ನಾನು ಇಡೀ ರಾಜ್ಯ ಸುತ್ತೀನಿ, ಎಲ್ಲ ರಾಜ್ಯದ ಜನರ ಅಭಿಪ್ರಾಯ ತಗೋತೀನಿ. ಈ ರಾಜ್ಯದಲ್ಲಿ ಹಿಂದೂ ಪರವಾಗಿ, ಈ ರಾಜ್ಯದ ಮುಂದಿನ ಭವಿಷ್ಯ, ನೀರಾವರಿ ಯೋಜನೆಗಳಾಗ್ತಾ ಇಲ್ಲ. ಬರೀ ಗ್ಯಾರಂಟಿ ಕೊಟ್ಟರೆ ಗ್ಯಾರಂಟಿದಿಂದ ಜನರಿಗೆ ಕೊನೆಯವರೆಗೆ ಬರೋದಲ್ಲ. ಇವತ್ತೇನಾದರೂ ಕರ್ನಾಟಕದಲ್ಲಿ, ಉತ್ತರ ಕರ್ನಾಟಕದಲ್ಲಿ ಸುಮಾರು 17,70,000 ಎಕರೆ ನೀರಾವರಿ ಆಗುವಂಥ ಕೃಷ್ಣಾ ಮೇಲ್ದಂಡೆ ಯೋಜನೆ ಕೆಲಸ ಆಗಿಬಿಟ್ರೆ ಉತ್ತರ ಕರ್ನಾಟಕ ಜನ ಬೇರೆ ರಾಜ್ಯಗಳಿಗೆ ದುಡಿಲಿಕ್ಕೆ ಹೋಗುವಂಥ ಅವಶ್ಯಕತೆ ಇಲ್ಲ. ಆದರೆ ಯಾರೂ ಮಾಡಲಿಲ್ಲ. ಯಡಿಯೂರಪ್ಪ ಸಹಿತ ಮೋಸ ಮಾಡ್ದ. ನಮಗೆ ವೇದ ಬಿಜಾಪುರ್ನಲ್ಲಿ ಭಾಷಣ ಮಾಡಿದ್ದ, 25,000 ಕೋಟಿ ಕೊಡ್ತೀನಿ ನಾ ಮುಖ್ಯಮಂತ್ರಿ ಆದ, 2,500 ಕೋಟಿ ಕೊಡಲಿಲ್ಲ. ಇದೇ ಗೋವಿಂದ ಕಾರಜೋಳರ ಕೇಳ್ರಿ, ಭಾಳ ಅವರ ಅಭಿಮಾನಿಗಳದಾರೆ. ನೀವೇ ನೀರಾವರಿ ಮಂತ್ರಿ ಇದ್ರಿ, ಎಷ್ಟು ಕೋಟಿ ಖರ್ಚು ಮಾಡಿದ್ರಿ ನೀವು ನಮ್ಮ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ?
ಈ ರೀತಿ ವೀರಶೈವ ಲಿಂಗಾಯತರಿಗೆ ಮೀಸಲಾತಿಯನ್ನು ತಪ್ಪಿಸೋದನೇ ಯಡಿಯೂರಪ್ಪ ವಿಜೇಂದ್ರ. ನಮ್ಮನ್ನೆಲ್ಲ ಹೊಡೆಸ್ಬೇಕು, ನಮ್ಮನ್ನೆಲ್ಲ ಜೈಲಿಗೆ ಹಾಕ್ಸ್ಬೇಕಂತ ಹೇಳಿ ಬೆಂಗಳೂರಿನ ಸೆಂಟ್ರಲ್ ಜೈಲಿನ ಒಬ್ಬ IPS ಅಧಿಕಾರಿ ಅದನ್ನ ಲಿಂಗಾಯತ ನಾವು ಅವನು ಕೊಟ್ಟು ಕಳಿಸಿದ್ದ ಈ ವಿಜೇಂದ್ರ. ಈಗನೂ ಅವ್ನು ಚಮಚಾಗಿರಿ ಮಾಡ್ಕೊತಾ ಇರ್ತಾನೆ IPS officer. ಯಾರಿದ್ದ ಅದಾನೆ ನಿಮಗೆಲ್ಲ ಗುರ್ತಿರ್ತೈತಿ. ಸುಮ್ಮನೆ ಇವೆಲ್ಲ ನಾಟಕ, ನೀವೆಲ್ಲ ಮಾಧ್ಯಮದ ನಾಟಕ ಕಂಪ್ನಿ ಬಂದ್ ಮಾಡಿರೋದು ನನಗೆ ಗುರ್ತು.
ಸರ್ ಅಲ್ ಸರ್, ಈಗ ಗೊತ್ತಿಲ್ಲ ಸರ್, ಯಾರು ನೀವೇ ಹೇಳಿ ಸರ್, ಯಾರು ಸರ್ ಅಂತ ಕೇಳಿದ್ದೀವಿ. ಹೇಳಿ ಸರ್ ನೀವು. ಅಲ್ಲ ಸರ್, ನೀವು ಹೇಳಿದ್ದೆ ಕಂಟಿನ್ಯೂ ಸರ್.
ಅವನು
ಈಗ ಈಗ ಸರ್
ಅದು ನೀವು ಹೇಳಿದ್ರೆ ತಾನೇ ಗೊತ್ತಾಗೋ ಸರ್ ಅದು.
ಅವೇನ
ಲಿಂಗಾಯತ ಜಗಮಂದಿರ ಗೊತ್ತಾರ IAS officer, ಹೌದಾ ಸರ್?
ಹೌದು, ಗುರ್ತೈತೆ ಗುರ್ತು ನನಗೆ ಗುರ್ತು. ನಾನು ಆ ಡ್ರಗ್ ಹಿಡಿತೀನಿ ಅಂತೇಳಿ ಅಡ್ಡಾಡೋದಲ್ಲ, ಆ ಸಿನಿಮಾ ಹೀರೋಗಳು ಮಾಡಿ ಅದಕ್ಕೆ ಡ್ರಗ್ ಮಾಫಿಯಾ ಹಿಡಿಲಕ್ಕಲ್ಲ.
ಯಾರಂತ ನೀವು ಒಬ್ರು ಹೇಳ್ಬೇಕಲ್ಲ. ಹಾಂ, ಈಗ ಹಾಂ
ಅವ್ರ ಮನೆಗೆ ಹೋಗಿ ಹೀರೋಯಿನ್ ಕೈಯಿಂದ ಮೊದಲು ಫೋನ್ ಕಸ್ಕೊಂಡು ಡಿಲೀಟ್, ವಿಜೇಂದ್ರನ್ನೆಲ್ಲ ಡಿಲೀಟ್ ಮಾಡ್ತಿದ್ದ.
ಹಾಂ ಹಾಂ
ವಿಜೇಂದ್ರ ಎಲ್ಲ ಹಲ್ಕ ಕೆಲಸ ಮಾಡ್ತಾನೆ, ಅವನು ಡಿಲೀಟ್ ಮಾಡೋ ಅಧಿಕಾರಿಗಳು ಅದಾರ. ಪಾಪ ಒಬ್ಬ ವಾಲ್ಮೀಕಿ ಜನಾಂಗದ ರಮೇಶ್ ಜಾರಕಿಹೊಳಿ ಅವ್ರನ್ನ ಬಲಿಪಶು ಮಾಡೋದು ಅದು ವಿಜೇಂದ್ರನ ಕೈ ಇದೆ. ಯಾಕೆ ಕೈ ಇದೆ ಅಂದರೆ, ನಮ್ಮ ರಮೇಶ್ ಜಾರಕಿಹೊಳಿ ನೀರಾವರಿ ಮಂತ್ರಿ ಆದ್ರಲ್ಲ, ಅದು ದುಡ್ಡು ಹೊಡಿಲಕ್ಕ ವಿಜೇಂದ್ರಕ್ಕೆ ಸಾಧ್ಯ ಆಗಲಿಲ್ಲ. ಅವನು
ಕಾಂಗ್ರೆಸ್ ಮಹಾನಾಯಕ ಅಂತಾರಲ್ಲ ಸರ್, ಮತ್ತೆ ಬಿಜೆಪಿಯಲ್ಲಿ
ಕಾಂಗ್ರೆಸ್ ಮಹಾನಾಯಕ, BJP ಮಹಾಕಳ್ಳ ಇಬ್ಬರು ಕೂಡ.
ಸರ್, ಈಗ ಚೆನ್ನಮ್ಮರಾಯಣ ಬ್ರಿಗೇಡ್ ಏನಾಯ್ತು ಸರ್? ಚೆನ್ನಮ್ಮರಾಯಣ ಬ್ರಿಗೇಡ್ ಆಯ್ತು
ನೋಡಿ, ನಾವು ಬರೀ ಚೆನ್ನಮ್ಮ ರಾಯಣ್ಣ ಬ್ರಿಗೇಡ್ ಸಲುವಾಗಿ ಕೆಲಸ ಮಾಡೋದಲ್ಲ, ಇಡೀ ಹಿಂದೂ ಸಮಾಜ ಸಲುವಾಗಿ ಕೆಲಸ ಮಾಡ್ತೀವಿ. ಅದ್ರಾಗ ಚೆನ್ನಮ್ಮನು ಬರ್ತಾರೆ, ರಾಯಣ್ಣನು ಬರ್ತಾನೆ, ವಾಲ್ಮೀಕಿನೂ ಬರ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರ್ತಾರೆ. ನಾವು ಎಲ್ಲರನ್ನೂ ಕೂಡಿಸಿ.
ಮುಗಿಲ್ ತಡ್ರಿ, ಮುಗಿಲ್ತಾಳೆ ಮುಗಿಲ್ತಾಳೆ
ಏನೇನು ನಿಂದ್ರ ಮಾರಾಯ.
ನೀವು ಯಾವ ಪತ್ರಿಕೆಪ್ಪ ನಿಂದು? ನೀವು ವಿಶ್ವಣ್ಣ ಇಂಥ ಪೇಪರ್ನವ್ರು ಹಿಂಗೆ ಮಾತಾಡೋದಾ?
ತಡಿ ಮುಗಿಲ್.
ಅಲ್ಲ, ಏನೇನ ಸ್ವಲ್ಪ ಬೇಕಲ್ಲ ಅದಕ್ಕೆ, ಹೆಂಗೆ ಕೇಳಬೇಕು ಅನ್ನೋದು. ಏನು ಅಂಜಿಸ್ತೀರಿ ಏನು?
ಆಯ್ತು ಸರ್, ಆಯ್ತು ಮಾತಾಡ್ತೀನಿ.
ಕೇಳ್ರಿ ಈಗ.
ಸರ್. ಈಗ ಚೆನ್ನಮ್ಮ
ಚೆನ್ನಮ್ಮ ರಾಯಡ್ ಬಗ್ಗೆ ಸರ್,
ಅದು ಆರಂಭ ಆಗ್ತದ ಸರ್?
ಕೇಳೋದಿಲ್ಲಲ್ಲ, ಬಿಡ್ರಿ.
ಈಗ ಆರಂಭ ಆಗ್ತದ ಸರ್? ಅದು ವಾಪಸ್ ಪುನಃ ಆರಂಭ ಆಗ್ತದ ಅಥವಾ ಹೊಸ ಪಕ್ಷ ಆರಂಭ ಆಗ್ತದ ತಮ್ದು ಏನು ಅಂತ?
ರಾಯಣ್ಣ ಬ್ರಿಗೇಡ್ ಸರ್.
ನೋಡಿ, ನಾನು ಇನ್ನೂ ಅಭಿಪ್ರಾಯ ಸಂಗ್ರಹ ಮಾಡ್ತೀವಿ. ನಾವು ವಿಜಯದಶಮಿ ತನ ಅಭಿಪ್ರಾಯ ತಗೋತೀವಿ ರಾಜ್ಯದಲ್ಲಿ.
ಏ ಅಣ್ಣ, ಏ ಅಲ್ಲೋ, ಇಲ್ಲಿ ಮಾತಾಡಕತ್ತೀನಿ, ಯಾಕೆ ಮಾತಾಡ್ತೇವ ನೀನು?
ಏನು ನೀವು ಯಾಕೆ ಮಾತಾಡ್ತೀರಪ್ಪ?
ಏ ಸುಮ್ನೆ ಬಿಟ್ಟು ಬಿಡ ಮುಕ್ಕಳ, ಹೋಲ ಕಡೆ ಬಿಟ್ಟು ಬಿಡು. ನಾವು ಮೀಡಿಯಾದವ್ರು ಕೇಳಕತ್ತೀವಿಲ್ಲ, ಅವ್ರು ನಮ್ಮನ್ನ ಮಾಡಕ್ಕಾಗಲ್ಲ.
ನಾವು ಮಾಡಕ್ ಬಂದಿದ್ದೀವಿ, ಎದಕ್
ಅವ್ರು ಏನೋ ಹೇಳಕತ್ತಿರ್ತಾರ, ನೀವೇನೋ ಹೇಳ್ತೀರಿ, ಅದೇನೋ ಅರ್ಥ ಐತೆ ಸ್ವಾಮಿ?
ಸರ್ ಮಾತಾಡಿದ್ದಾರೆ.
ಎರಡು ಸತ ಹೇಳಕತ್ತೀವಿ, ಹಂಗ ಮಾತಾಡ್ತೀರಿ, ಹಂಗ ಮಾತಾಡ್ತೀರಿ. ಅಲ್ಲ, ಅವ್ರ ಅಭಿಪ್ರಾಯ ತಗೊಂಡು ಹೆಂಗಾಗ್ತದ?
ಅವ್ರು ಬಿಟ್ಬಿಡ್ರಿ, ಅವ್ರು ಒಲ್ಲೆ ಅಂದ್ರೆ ಬಿಡ್ರಿ.
ಏ ಬಾ ಬಾರೋ ಬಾ.
ಏ, ನಡಿ ನಡಿ. ಅವ್ನು ಯಾವ ತಿಕ್ ತಿಕ್ ಮಾತಾಡ್ತಾರ, ಏನ್ ಮನ್ಸಕ್ಕೆ ಐತಿಲ್ಲ ನಿಮಗೆ?
Cable cable.